ನಮಸ್ಕಾರ, ನನ್ನ ಹೆಸರು ಸೌಮ್ಯ.
ಯುವ ಸಮುದಾಯಕ್ಕೆ ಗಾಂಧಿ.
ಯುವ ಸಮುದಾಯಕ್ಕೆ ಗಾಂಧಿ
ಅಂತ ಗಾಂಧಿಗೂ ನಂತರ ಮೂರನೇ
ಏನು ಯುವ ಸಮುದಾಯಕ್ಕೆ ಗಾಂಧಿ ಅಂತ.
ಇಲ್ಲಿನ ಊಟ ವಸತಿ ಎಲ್ಲ ಚೆನ್ನಾಗಿ.
ಇಲ್ಲಿ ಬಂದ್ಮೇಲೆ ನನಗನ್ಸಿದ್ದು.
ಹಿರಿಯ ಮಾಧ್ಯಮ ವರದಿಗಾರ ಕೂಡ ದಾವಣಗೆರೆ.
ಪ್ರಜ್ಞಾವಂತ ಭಾರತ ವತಿಯಿಂದ ಆಧುನಿಕ ಜಗತ್ತಿಗೆ ಗಾಂಧಿ ತತ್ವಗಳ ಅರಿವು ಮತ್ತು ಪ್ರಚಾರ ಶಿಬಿರವು 3 ದಿನಗಳವರೆಗೆ, ಅಂದರೆ ಜೂನ್ 13ರಿಂದ 15ರವರೆಗೆ ಹರಿಹರದ ಹನಗವಾಡಿಯ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಮಾರಕ ಭವನದಲ್ಲಿ ಮೈತ್ರಿವನ ಮಾನವ ಬಂಧುತ್ವ ವೇದಿಕೆ ಸಹಯೋಗದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ದಾವಣಗೆರೆ ಪೂರ್ವ ವಲಯ ಐಜಿಪಿ ರವಿಕಾಂತೇಗೌಡರವರು ಚಾಲನೆ ನೀಡಿದರು. ಇದರ ನಿರ್ವಾಹಕರಾಗಿ ವಿಜಯ ಹನಕೆರೆ, ಸಂಪನ್ಮೂಲ ವ್ಯಕ್ತಿಗಳಾಗಿ ಅನಂತ ಶಾಂತಿಯ ಸರ್, ಜಗದೀಶ್ವರವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಗಾಂಧಿ ಕಂಡ ಭಾರತ, ಗಾಂಧಿಯ ಆರ್ಥಿಕತೆ, ಗಾಂಧಿಯ ಸಾಮಾಜಿಕ ಚಿತ್ರಣ, ಗಾಂಧಿಯ ಹೋರಾಟಗಳು ಮುಂತಾದವುಗಳ ಬಗ್ಗೆ ಯುವ ಜನರಿಗೆ ಮಾಹಿತಿ ನೀಡಲಾಯಿತು. ಮಾನವ ಬಂಧುತ್ವ ವೇದಿಕೆ ರಾಜ್ಯ ಸಂಚಾಲಕರಾಗಿರುವ ಪ್ರೊಫೆಸರ್ ರಾಮಚಂದ್ರಪ್ಪರವರು ಸಂವಾದದಲ್ಲಿ ಭಾಗವಹಿಸಿ ಗಾಂಧಿಯ ವೈರುಧ್ಯಗಳ ಸತ್ಯಾಸತ್ಯತೆಗಳ ಏನು ಎಂಬುದನ್ನು ಬಿಚ್ಚಿಟ್ಟರು. 3 ದಿನಗಳ ನಡೆದ ಈ ಒಂದು ಕಾರ್ಯಕ್ರಮದ ಅನುಭವಗಳನ್ನು ಶಿಬಿರಾರ್ಥಿಗಳೇ ನಿಮ್ಮೊಂದಿಗೆ ಅಭಿವ್ಯಕ್ತಪಡಿಸ್ತಾ ಇದ್ದಾರೆ.
ನನಗೆ ಇದು ಮೂರನೇ ಕಮ್ಮಟ ಸರ್. ಪ್ರತಿ ಕಮ್ಮಟದಲ್ಲೂ ನನಗೆ ಗಾಂಧೀಜಿಯವರ ಬಗ್ಗೆ ವಿಭಿನ್ನವಾದಂತಹ ಅಂಶಗಳೇ ಸಿಗ್ತವೆ. ಎರಡು ಕಮ್ಮಟದಲ್ಲೂ ನಾನು ತಿಳ್ಕೊಂಡಂತ ಗಾಂಧಿಗೂ ನಂತರ ಮೂರನೇ ಕಮ್ಮಟದಲ್ಲಿ ಈಗ ತಿಳ್ಕೊಳ್ತಿರ್ತಕ್ಕಂತಹ ಗಾಂಧಿಗೂ ತುಂಬಾನೇ ವ್ಯತ್ಯಾಸ ಇದೆ. ಅಂದ್ರೆ ಇನ್ನೂ ಸಾಕಷ್ಟು ಒಂದು ಅಥವಾ ಎರಡು ಗ್ರಂಥಕ್ಕೆ ಪೂರ್ಣವಾಗಿ ಅರ್ಥ ಆಗುವಂತರಲ್ಲ ಗಾಂಧೀಜಿಯವರ.
ಯುವ ಸಮುದಾಯಕ್ಕೆ ಗಾಂಧೀಜಿಯ ಉದ್ದೇಶ ಮತ್ತು ತತ್ವಗಳನ್ನ ತಲುಪಿಸತಿರ್ತಕ್ಕಂಥ ಇದೊಂದು ಕಾರ್ಯಕ್ರಮ ಬಹಳ ತುಂಬಾ ಚೆನ್ನಾಗಿ ಬಂದಿದೆ. ಹಾಗಾಗಿ ಯುವಕರ ಏನು ಭಿನ್ನಾಭಿಪ್ರಾಯಗಳಿದ್ದು ಗಾಂಧೀಜಿ ಬಗ್ಗೆ ಅವನ್ನೆಲ್ಲ ನಿವಾರಣೆ ಮಾಡಿ ಇನ್ನು ಮುಂದೆ ಯುವಕರಿಗೆ ಗಾಂಧೀಜಿ ಮೂಲ ತತ್ವಗಳನ್ನ ಹರಡಿಸ್ಬೇಕಂತೇಳಿ ತುಂಬಾ ಒಂದು ಶ್ರಮ ಪಟ್ಟಿದ್ದಾರೆ.
ಇಲ್ಲಿನ ಊಟ ವಸತಿ ಎಲ್ಲ ಚೆನ್ನಾಗಿತ್ತು. ಒಳ್ಳೆ ವಾತಾವರಣ ಇದೆ. ಬಂದವರು ಇನ್ನೂ ಹೆಚ್ಚು ಅನುಕೂಲ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೇನೆ.
ಇಲ್ಲಿ ಬಂದ್ಮೇಲೆ ನನಗನ್ಸಿದ್ದು ಗಾಂಧಿಯವ್ರ ತತ್ವ ಬರೇ ಗಾಂಧಿ ದಿನಾಚರಣೆಗೆ ಮಾತ್ರ ಸೀಮಿತವಾಗಿರ್ಲಿಲ್ಲ, ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬಹುದು ಅಂತ ಒಂದ್ ಕಂಡ್ಕಂಡೆ. ಆಮೇಲೆ ಈ ಶಿಬಿರದಲ್ಲಿರುವಂತ ರೂಮಿನ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲದೂ ಕೂಡ ಉತ್ತಮವಾಗಿತ್ತು ಅಂತ ಹೇಳಕ್ಕೆ ಇಷ್ಟ.
ಏನು ಯುವ ಸಮುದಾಯಕ್ಕೆ ಗಾಂಧಿ ಅಂತ ಏನು ಕಾರ್ಯಕ್ರಮ ಮೂಡಿಸಿದ ಗಾಂಧಿ ಕಮ್ಮಟ ಅಂತ ನಡೆಸಿದ್ರು, ಇದು ನಮಗೆ ಬಹಳ ಹೆಲ್ಪ್ ಆಯ್ತು ಅಂತ ಹೇಳಕ್ ಇಷ್ಟಪಡ್ತೀವಿ. ಗಾಂಧಿ ಬಗ್ಗೆ ಇದ್ದ ಭಿನ್ನಾಭಿಪ್ರಾಯಗಳು, ತಪ್ಪು ಅಭಿಪ್ರಾಯಗಳು ಮತ್ತೆ ಪೂರ್ವಾಗ್ರಹಗಳು ಇಲ್ಲಿ ಬಂದ್ಮೇಲೆ ನಮಗೆ ಬಗೆಹರಿತ ಅಂತ ಹೇಳ್ತಾ ಇಷ್ಟಪಡ್ತೀನಿ. ಈಗ ಯುವಕರು ಭಾಗವಹಿಸಿ ನಿಮ್ ಬಗ್ಗೆ ಏನೇ ಗಾಂಧಿ ಬಗ್ಗೆ ಭಿನ್ನಾಭಿಪ್ರಾಯಗಳಿದ್ರೆ ಬಗೆಹರಿಸ್ಕೊಂಡು ಜೀವನ ಪೂರ್ತಿ ಅದ್ರ ಬಗ್ಗೆ ಅವ್ರ ಬಗ್ಗೆ ದ್ವೇಷ ಮಾಡೋ ಬದಲು ಇಲ್ಲಿ ಬಂದು ನಿಮ್ಮ ಗೊಂದಲಗಳನ್ನ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಯುವ ಸಮುದಾಯಕ್ಕೆ ಗಾಂಧಿ ಅನ್ನೋ ಒಂದು ಇಟ್ಕೊಂಡು ವಿಜಯ್ ಅನ್ಕೆರೆ ಅವರು ಮತ್ತು ಅವರ ಗೆಳೆಯರಂತ ಅನಂತ್ ಅವರು ಜಗದೀಶ್ ಅವರು ಹಲವಾರು ಬೇರೆ ಬೇರೆ ಇದರಲ್ಲಿ ಜಿಲ್ಲಾ ಮಟ್ಟದಲ್ಲಿ ಕಮ್ಮಟಗಳನ್ನು ಮಾಡ್ತಾ ಇದ್ದಾರೆ. ಬಹಳ ನನಗೆ ವಿಷಯಗಳು ಬಹಳ ಸ್ಪಷ್ಟವಾಗಿ ಗಾಂಧಿ ಬಗ್ಗೆ ಅರಿವಾಯ್ತು. ಯಾಕಂತಂದ್ರೆ ಬರೀ ಕೇವಲ ಗಾಂಧಿನ ನಾವು ಹೈಸ್ಕೂಲಲ್ಲಿ, ಕಾಲೇಜಲ್ಲಿ ಓದ್ಕೊಂಡಿದ್ವು ಅಷ್ಟೇ. ಆದ್ರೆ ಗಾಂಧಿ ಇಷ್ಟು ಡೆಪ್ತ್ ಇದ್ದಾರೆ, ಇಡೀ ಜಗತ್ತಿಗೆ ಆ ಒಂದು ಶಾಂತಿ ಮತ್ತೆ ಸಂದೇಶವನ್ನ ನೀಡಿದಂತಹ ಒಂದು ಬೆಳಕದು. ಅಂತ ಒಂದು ಪ್ರಸ್ತುತ ಸಂದರ್ಭದಲ್ಲಿ ಗಾಂಧಿ ಅವಶ್ಯಕ ಅನ್ನೋದನ್ನ ನಾವು ಈ ಮೂಲದಲ್ಲಿ ತಿಳ್ಕೊಳ್ತೇವೆ. ಹಾಗೆ ಕೂಡ ಮತ್ತೆ ನಮ್ಮ ಟೆಕ್ನಾಲಜಿ ಏನಿದೆ ಇವತ್ತು, ಯೂಟ್ಯೂಬ್ ಚಾನಲ್, ಸೋಷಿಯಲ್ ಮೀಡಿಯಾದ ಬಗ್ಗೆ ಸ್ವಲ್ಪ ನಮಗೆ ಟಿಪ್ಸ್ ಸಿಕ್ತು ಇವ್ರ ಕಡೆಯಿಂದ, ಪ್ರದೀಪ್ ಮತ್ತೆ ವಿಜಯ್ ಅವ್ರ ಕಡೆ.
ಮೈತ್ರಿವನದಲ್ಲಿ ನಡೆದಂತಹ ಈ ಒಂದು ಕಮ್ಮಟ ಎಷ್ಟು ಉಪಯುಕ್ತವಾಗಿತ್ತು ಅಂತಂದ್ರೆ, ನಾವು ಗಾಂಧಿಯ ಒಂದು ತತ್ವಗಳನ್ನ ತಪ್ಪು ತಪ್ಪಾಗಿ ಅರ್ಥ ಮಾಡ್ಕೊಂಡಿರ್ತೀವಿ, ಅದರ ಬಗ್ಗೆ ಮಾಹಿತಿಗಳು ದೊರೀತಾ ಇದೆ. ಮತ್ತೆ ನಾವು ಗಾಂಧಿಯ ತತ್ವಗಳ ಅಡಿಯಲ್ಲಿ ಯಾವ ರೀತಿಯಾಗಿ ಆರ್ಥಿಕ ಸಬಲರಾಗಬಹುದು ಹಾಗೂ ಬೇರೊಂದು ನಮ್ಮನ್ನ ನಾವು ಹೆಂಗೆ ಸಬಲರನ್ನಾಗಿಸಿಕೊಳ್ಳಿಸಬಹುದು ಅನ್ನೋದ್ರ ಜೊತೆಗೆ ಆರ್ಥಿಕ ಸ್ವಾತಂತ್ರ್ಯವನ್ನ ಹೆಂಗೆ ಪಡಿಬಹುದು ಅನ್ನೋದು ಕೂಡ ನೋಡಿದ್ವಿ. ಮತ್ತೆ ಚರಕದ ಬಳಕೆ ಹಾಗೂ ಚರಕವನ್ನ ಯಾವ ರೀತಿ ಬಳಸಬಹುದು ಅನ್ನೋದಕ್ಕೆ ನಮಗೆ ಇಲ್ಲೊಂದು ಡೆಮೋ ಸಿಕ್ತು, ಅವಕಾಶ ಸಿಕ್ತು. ಅದೇ ರೀತಿಯಾಗಿ ಒಂದು ಒಳ್ಳೆ ಅಟ್ಮಾಸ್ಫಿಯರು, ಇದರಿಂದ ತುಂಬಾ ಕಲ್ತಿದೀವಿ ಅಂತ ಹೇಳ್ಬೋದು.